Lok Sabha ಚುನಾವಣೆಗಾಗಿ ಭರ್ಜರಿ ತಯಾರಿ ನಡೆಸಿರುವ ಭಾರತೀಯ ಜನತಾ ಪಕ್ಷವು 17 ರಾಜ್ಯಗಳಿಗೆ ಉಸ್ತುವಾರಿಗಳನ್ನ ನೇಮಿಸಿದೆ. ಬಿಜೆಪಿ ಅಧ್ಯಕ್ಷ Amit Shah ಅವರು ಆರ್ಎಸ್ಎಸ್ ಮುಖಂಡರ ಸಲಹೆ ಸೂಚನೆಯನ್ನ ಪಡೆದು ಈ ಪಟ್ಟಿಯನ್ನ ತಯಾರಿಸಿದ್ದಾರೆ ಎನ್ನಲಾಗಿದೆ. ಅಚ್ಚರಿ ಅಂದ್ರೆ ಗುಜರಾತ್ನಲ್ಲಿ ಮೋದಿ ವಿರುದ್ಧ ದನಿ ಎತ್ತಿದ್ದ ಮಾಜಿ ಸಚಿವ ಗೋವರ್ಧನ್ ಜಡಪಿಯಾ ಅವರನ್ನ ಉತ್ತರ ಪ್ರದೇಶದ ಪ್ರಭಾರಿಯಾಗಿ ನೇಮಿಸಲಾಗಿದೆ. ದುಷ್ಯಂತ್ ಗೌತಮ್ ಹಾಗೂ ನರೋತ್ತಮ್ ಮಿಶ್ರಾ ಅವರು ಗೋವರ್ಧನ್ಗೆ ಸಹಾಯಕರಾಗಿ ಕಾರ್ಯನಿರ್ವಹಿಸಲಿದ್ದಾರೆ. ತೆಲಂಗಾಣಕ್ಕೆ Karnataka ಮಾಜಿ ಸಚಿವ ಅರವಿಂದ್ ಲಿಂಬಾವಳಿ ಅವರನ್ನ ನೇಮಿಸಲಾಗಿದೆ. ತೆಲಂಗಾಣ ವಿಧಾನಸಭೆಯಲ್ಲಿ ಬಿಜೆಪಿ ಮುಖಭಂಗ ಅನುಭವಿಸಿದ್ರೂ ಆಡಳಿತಾರೂಢ ಟಿಆರ್ಎಸ್ ಜೊತೆ ಮೈತ್ರಿ ಸಾಧ್ಯತೆಯನ್ನ ತಳ್ಳಿ ಹಾಕಿದೆ. ನಾವು ಯಾರೊಂದಿಗೂ ಮೈತ್ರಿ ಮಾಡಿಕೊಳ್ಳುವುದಿಲ್ಲ. ಬಿಜೆಪಿ ಪಕ್ಷವು ಏಕಾಂಗಿಯಾಗಿ ಹೋರಾಡಲಿದೆ. ನಾವು ಇಲ್ಲಿ ಸಾಧ್ಯವಾದಷ್ಟು ಲೋಕಸಭಾ ಸೀಟುಗಳನ್ನ ಗೆಲ್ಲಲು ಪ್ರಯತ್ನಿಸುತ್ತೇವೆ. ರಾಜ್ಯದ ಜನರ ಭರವಸೆಯನ್ನ ಈಡೇರಿಸುವಲ್ಲಿ ಟಿಆರ್ಎಸ್ ವಿಫಲವಾಗಿದೆ ಎಂದು ಬಿಜೆಪಿ ನಾಯಕ ಕೆ ಲಕ್ಷ್ಮಣ್ ಹೇಳಿದ್ದಾರೆ. ಆಂಧ್ರಪ್ರದೇಶ ವಿ ಮುರಳೀಧರನ್ ಸಹ ಉಸ್ತುವಾರಿ ಸುನಿಲ್ ದೇವಧರ್, ತೆಲಂಗಾಣ ಅರವಿಂದ್ ಲಿಂಬಾವಳಿ, ಅಸ್ಸಾಂ ಮಹೇಂದ್ರ ಸಿಂಗ್, ಬಿಹಾರ ಭೂಪೇಂದ್ರ ಯಾದವ್, ಹಿಮಾಚಲ್ ಪ್ರದೇಶ್ ತೀರತ್ ಸಿಂಗ್ ರಾವತ್, ಜಾರ್ಖಂಡ ಮಂಗಲ್ ಪಾಂಡೆ, ಮಧ್ಯಪ್ರದೇಶ ಸ್ವತಂತ್ರ ದೇವ್ ಸಿಂಗ್ ಹಾಗೂ ಸತೀಶ್ ಉಪಾಧ್ಯಾಯ, ಮಣಿಪುರ ಹಾಗೂ ನಾಗಾಲ್ಯಾಂಡ್ ನಳಿನ್ ಕೊಹ್ಲಿ, ಒಡಿಶಾ ಅರುಣ್ ಸಿಂಗ್, Chhattisgarh ಡಾಕ್ಟರ್ ಅನಿಲ್ ಜೈನ್, ಗುಜರಾತ್ ಓಂ ಪ್ರಕಾಶ್ ಮಥುರ್, ರಾಜಸ್ಥಾನ್ ಪ್ರಕಾಶ್ ಜಾವಡೇಕರ್ ಸಹ ಉಸ್ತುವಾರಿ ಸುಧಾಂಶು ತ್ರಿವೇದಿ, ಸಿಕ್ಕಿಂ ನಿತಿನ್ ನವೀನ್, ಉತ್ತರಾಖಂಡ್ ತಾವರ್ಚಂದ್ ಗೆಹ್ಲೋಟ್, ಉತ್ತರ ಪ್ರದೇಶ್ ಗೋವರ್ಧನ್ ಜಡಾಪಿಯಾ ಸಹ ಉಸ್ತುವಾರಿ ದುಷ್ಯಂತ್ ಗೌತಮ್, ನರೋತ್ತಮ್ ಮಿಶ್ರಾ, ಪಂಜಾಬ್ ಹಾಗೂ ಚಂಡೀಗಢದಲ್ಲಿ ಕ್ಯಾಪ್ಟನ್ ಅಭಿಮನ್ಯು ಅವರನ್ನ ನೇಮಿಸಲಾಗಿದೆ.